ಜೀವನ ಎಂದೂ ಹೀಗೆ ಇರೋದಿಲ್ಲ. ಜೀವನದಲ್ಲಿ ಯಾವಾಗಲೂ ಲಾಭ ಇರ್ತದೇನು, ಗೆಲುವು ಇರ್ತದೇನು, ಶ್ರೀಮಂತಿಕೆ ಇರ್ತದೇನು, ಸನ್ಮಾನ ಇರ್ತದೇನು? ಜೀವನ ಎನ್ನುವುದು ಎಲ್ಲದರ ಮಿಶ್ರಣ. ಒಮ್ಮೆ ಗೆಲುವು, ಒಮ್ಮೆ ಸೋಲು, ಒಮ್ಮೆ ಲಾಭ, ಒಮ್ಮೆ ಹಾನಿ, ಒಮ್ಮೆ ಸನ್ಮಾನ, ಒಮ್ಮೆ ಅವಮಾನ, ಒಮ್ಮೆ ಶ್ರೀಮಂತಿಕೆ, ಒಮ್ಮೆ ಬಡತನ. ಈ ಎರಡರ ನಡುವೆಯೇ ಮನುಷ್ಯ ಸಂತೋಷವಾಗಿ ಬದುಕುವುದನ್ನು ಕಲಿಯಬೇಕು. ಯಾರು ತಪಸ್ವಿ? ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿರ್ತಾರಲ್ಲ, ಅವರನ್ನ ತಪಸ್ವಿ ಅನ್ಬೇಕು ಅಂತ ನಾವು ತಿಳ್ಕೊಂಡೇವಿ. ಹಾಗಾದ್ರೆ ಬಾವಲಿಗಳು ತಲೆ ಕೆಳಗೆ ಮಾಡಿಕೊಂಡಿರುತ್ತವೆ, ಅವುಗಳನ್ನು ತಪಸ್ವಿ ಅನ್ನಲಿಕ್ಕಾಗ್ತೈತೇನು? ತಪ್ಪಳ ತಿಂದು ಬದುಕುವವರು ತಪಸ್ವಿಗಳು ಅಂತಾರ. ಆದ್ರ ಹೊಲದಾಗಿನ ಕೀಟಗಳು ತಪ್ಪಳ ತಿಂದು ಬದುಕ್ತಾವ, ಅವುಗಳನ್ನ ತಪಸ್ವಿಗಳು ಅನ್ನಲಿಕ್ಕಾಗ್ತದೇನು? ಅವರಲ್ಲಿ ತಪಸ್ವಿಗಳು ಬಡತನ, ಶ್ರೀಮಂತಿಕೆ, ಮಾನ ಅವಮಾನ, ಹುಟ್ಟು ಸಾವು, ಲಾಭ ಹಾನಿ ಎಲ್ಲವನ್ನ ಸಮಾನವಾಗಿ ಸ್ವೀಕರಿಸುವವನು ನಿಜವಾದ ತಪಸ್ವಿ. ಜಗತ್ತು ಎನ್ನುವುದರ ಅರ್ಥವೇ ಏನಿದೆಯೋ ಅದು ಹಾಗೇ ಉಳಿಯೋದಿಲ್ಲ ಅಂತ ಅರ್ಥ ಕಾಣ್ತೈತಿ. ಅದರ ಕಂಡರಂಗಿರಲ್ಲ. ಜಗತ್ತಿನ ಲಕ್ಷಣ ಏನು ಅಂದ್ರ ಯಾವುದು ಇದ್ದಂಗೆ ಇರಲ್ಲ, ಸದಾ ಪರಿವರ್ತನಶೀಲ. ನಮ್ಮನ್ನೇ ತಗೊಳ್ಳಿ, ಬಾಲಕರಿದ್ವಿ, ಯುವಕರಾದ್ವಿ, ಮುದುಕರಾದ್ವಿ, ಒಂದಿನ ಸತ್ತೋದ್ವಿ. ಬೀಜ ಬೀಜವಾಗಿಯೇ ಉಳಿತೈತೇನು? ಬೀಜ ಗಿಡವಾಗ್ತದ, ಮರವಾಗ್ತದ, ಹೂವಾಗ್ತದ, ಮತ್ತೆ ಬೀಜವಾಗ್ತದ, ಒಂದಿನ ಮುರಿದು ಬೀಳ್ತದ. ಉಣ್ಣುವಾಗ ಮೊದಲು ಏನು ಉಣ್ತೀರಿ? ರೊಟ್ಟಿ ಚಪಾತಿ ತಿನ್ನುತ್ತೀರಿ, ನಂತರ ಹೋಳಿಗೆ ಹುಗ್ಗಿ, ಕೊನೆಗೆ ಅನ್ನ ಉಣ್ತೀರಿ. ಅನ್ನ ಉಣ್ಣಕ್ಕೆ ಶುರು ಮಾಡಿದ್ರಿ ಅಂದ್ರ ಊಟ ಮುಗಿಯಾಕ ಬಂತು ಅರ್ಥ. ತಲೆ ಕೂದಲು ಬೆಳ್ಳಗಾಗತೈತಿ ಅಂದ್ರ ಜೀವನ ಮುಗಿಯಾಕ ಬಂದೈತಿ ಅಂತ ಅರ್ಥ. ಬಣ್ಣ ಗೊತ್ತಾಗಬಾರ್ದು ಅಂತ ಕೂದಲಿಗೆ ಬಣ್ಣ ಹಚ್ಕೋತೀರಿ. ಕೂದಲಿಗೆ ಬಣ್ಣ ಹಚ್ಚಿದ್ರ ಆ ಬಣ್ಣ ಅನ್ನತೈತಿ, ನಾ ಹೋದ್ರ ನಿನ್ನ ಬಣ್ಣ ಬಯಲಾಗ್ತೈತಿ ಅಂತ. ಏರಿದ್ದು ಬೀಳಬೇಕಾಗ್ತೈತಿ, ಹುಟ್ಟಿದ್ದು ಸಾಯ್ಬೇಕಾಗ್ತೈತಿ, ಕಟ್ಟಿದ್ದು ಬೀಳಬೇಕಾಗ್ತೈತಿ. ಇದು ಜೀವನದ ಸತ್ಯ. ಜೀವನದಲ್ಲಿ ಆತ್ಮವಿಮರ್ಶೆ ಮಾಡಿಕೊಳ್ಬೇಕು ಅಂತ ಪತಂಜಲಿ ಹೇಳುತ್ತಾನೆ. ಯಾಕೆ ಸೋಲಾತು ಅಂತ ವಿಮರ್ಶೆ ಮಾಡ್ಕೋಬೇಕು. ಈ ಬದುಕನ್ನು ಹ್ಯಾಂಗೆ ಸ್ವೀಕಾರ ಮಾಡಬೇಕು ಅನ್ನೋದು ನಮಗೆ ಗೊತ್ತಿಲ್ಲ. ಆಡಂಬರದ ಬದುಕಿಗೆ ಒಗ್ಗಿ ಹೋಗಿದ್ದೇವೆ. ಜನ ಬಹಳ ಸಾಲ ಮಾಡಿ ಮನೆ ಕಟ್ಟಿಸ್ತಾರ. ಸಾಲ ತೀರ್ಸಕ್ಕೆ ಮನೆ ಬಾಡಿಗೆ ಕೊಡ್ತಾರ. ಸಾಲ ಇನ್ನೂ ತೀರಲಿಲ್ಲ ಅಂತ ಕಟ್ಸಿದ ಮನೆ ಮಾರಾಟ ಮಾಡಿ ಕಾಯಂ ಬಾಡಿಗೆ ಮನೆಯಲ್ಲೇ ಇರ್ತಾರೆ. ಸಾಲ ಎಷ್ಟು ಮಾಡಬೇಕು ಅಂದ್ರೆ ತೀರಿಸುವಷ್ಟು ಸಾಲ ಮಾಡಬೇಕು, ನಾವೇ ತೀರಿ ಹೋಗುವಷ್ಟು ಸಾಲ ಮಾಡಬಾರ್ದು. ಇದು ಆತ್ಮಾವಲೋಕನ. ಜೀವನದಲ್ಲಿ ಕಷ್ಟಗಳು ಇಲ್ಲದೇ ಇದ್ದರೆ ಅದಕ್ಕೆ ಬೆಲೆನೇ ಇಲ್ಲ. ಜೀವನ ಅಂದರೆ ಒಂದು ಅವಕಾಶ. ಸಂತೋಷದ ಸ್ವರ್ಗೀಯ ಸುಖದ ಬದುಕು ನಮ್ಮದಾಗಬೇಕು ಅಂದ್ರೆ ಬದಲಾವಣೆಗೆ ನಾವು ಹೊಂದಿಕೋಬೇಕು. ಅದನ್ನು ಮೊದಲು ತಿಳ್ಕೋಬೇಕು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.